ಬಜೆಟನ್ನು ದೇಶದ ಎಲ್ಲ ಲೋಕಸಭಾ ಕ್ಷೇತ್ರಗಳಿಗೂ ತಾವು ತೆಗೆದುಕೊಂಡು ಹೋಗಬೇಕು. ಆವಾಗ BJP ಗೆದ್ದಿರೋದು 282 ಲೋಕಸಭಾ ಕ್ಷೇತ್ರಗಳಲ್ಲಿ. ಆದರೆ ಈ ಬಜೆಟ್ ಅನ್ನುವಂತಹದ್ದು ದೇಶಕ್ಕೆ ಸಂಬಂಧಪಟ್ಟಿದ್ದು, ಪಕ್ಷಕ್ಕಲ್ಲ. ಎಲ್ಲ ಲೋಕಸಭಾ ಕ್ಷೇತ್ರಗಳಿಗೂ ಇದನ್ನು ನೀವು ತಿಳಿಸಬೇಕು. ಅದರ ಜೊತೆಯಲ್ಲಿ ಮುಂದಿನ ವರ್ಷದಿಂದ ಹಿಂದಿನ ವರ್ಷದ ಬಜೆಟ್ ಮಂಡನೆಯಲ್ಲಿ ಎಷ್ಟು ಸಾಧನೆಯಾಗಿದೆ, ಎಲ್ಲಿ ನಾವು ವಿಫಲರಾಗಿದ್ದೀವಿ, ಪಾರದರ್ಶಕವಾಗಿ ತಿಳಿಸಬೇಕು. ಇದಕ್ಕೆ ಈ ಒಂದು ಸಭೆಗೆ ಪತ್ರಕರ್ತರನ್ನು, he was very particular about that, ಪತ್ರಕರ್ತರು, ಚಿಂತಕರು, ಪ್ರಬುದ್ಧರು, ಚಾರ್ಟರ್ಡ್ ಅಕೌಂಟೆಂಟ್ಸು, ಅಕಾಡೆಮಿಷಿಯನ್ಸು, ಇವರು ಎಲ್ಲವರನ್ನೂ ಸಹ ನೀವು ಕರೆದು, ಸೀನಿಯರ್ ಸಿಟಿಸನ್ಸು, ಇವರನ್ನೆಲ್ಲ ಕರೆದು ನಮಗೆ ಇಷ್ಟು ತೆರಿಗೆ ಸಂಗ್ರಹಣೆ ಮಾಡಿದ್ದೀವಿ, ಪರೋಕ್ಷವಾಗಿ ಮತ್ತು ನೇರವಾಗಿ. ಈ ಕ್ಷೇತ್ರಗಳಲ್ಲಿ ನಾವು ಈ ಹಣವನ್ನು ಹೂಡಿಕೆ ಮಾಡಿದ್ದೀವಿ. ನಮ್ಮ ಉದ್ದೇಶ ಏನು, ಯಾವ ಯಾವ ಯೋಜನೆಗಳಿದೆ, ನಮ್ಮ ಗುರಿ ಏನು, ಇವೆಲ್ಲವನ್ನು ತಿಳಿಸ್ಬೇಕು. ಒಂದಷ್ಟು ದುಡ್ಡು ಕಮ್ಮಿ ಆಗಿದೆ, ಆದರೆ ಅದಕ್ಕೋಸ್ಕರ ನಾವು ಸಾಲ ಮಾಡಿದ್ದೀವಿ. ಆದರೆ ಈ ಸಾಲ ಅನ್ನುವಂಥದ್ದು ರೆವಿನ್ಯೂ ಎಕ್ಸ್ಪೆಂಡಿಚರಿಗೆಲ್ಲ, ಬಂಡವಾಳ ಹೂಡಿಕೆಗೆ ಅಂತ ಮನದಟ್ಟು ಮಾಡಬೇಕು ಅಂತ ತಿಳಿಸಿದೆ. ಸ್ನೇಹಿತರೆ, ಅಂದಿನಿಂದ 2014ರಿಂದ 2020ರ ತನಕ ಮೋದಿ ಸರ್ಕಾರದ 12 ಬಜೆಟ್ಗಳನ್ನು ರಾಜ್ಯದಾದ್ಯಂತ, ನಿಜ ಹೇಳೋದಾದರೆ ಕೆಲವು ಬೇರೆ ಸ್ಟೇಟ್ಗಳಿಗೂ ನಾನು ಹೋಗಿದ್ದೀನಿ, ರಾಜ್ಯದಾದ್ಯಂತ ಈ 12 ಬಜೆಟ್ಗಳನ್ನು ಅನೇಕ ಕಡೆ ನಾನು ಮಾತನಾಡಿದ್ದೀನಿ ಪ್ರತಿ ವರ್ಷ. ಈಗಾಗಲೇ ಈ ವರ್ಷ I think this is the 8th place I am talking. ನನಗೆ ಇದ್ರ ಬಗ್ಗೆ ಹೆಮ್ಮೆ ಇದೆ. ಯಾವುದೋ ಒಂದು ಮೂಲೆಯಲ್ಲಿ ನನಗೊಂಥರ ಅನ್ಸೋದೇನು ಅಂದರೆ, ಇದು ಆತ್ಮಾವಲೋಕಕ್ಕೆ ಬಿಟ್ಟಿರುವಂತಹ ಪ್ರಶ್ನೆ, ಇದನ್ನು ಯಾರೂ ತಪ್ಪಾಗಿ ತಿಳ್ಕೊಳ್ಬಾರದು. 2014ರ ತನಕ 67 ವರ್ಷ, ಸ್ವಾತಂತ್ರ್ಯ ನಂತರದ 67 ವರ್ಷಗಳಲ್ಲಿ 57 ವರ್ಷಗಳ ಕಾಲ ಕೇಂದ್ರದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಂತಹ ಕಾಂಗ್ರೆಸ್ ಪಕ್ಷ ಈ 57 ವರ್ಷಗಳ ಆಡಳಿತದಲ್ಲಿ ಒಂದು ಸಲ ಸ್ನೇಹಿತರೆ, ಒಂದೇ ಒಂದು ಬಾರಿಯೂ ಸಹ ನಾವು we are accountable to the people, ನಾವು ಅವರ ದುಡ್ಡನ್ನು ತಗೊಂಡಿದ್ದೀವಿ, ಅವರಿಗೆ ಲೆಕ್ಕಾಚಾರ ಕೊಡೋದು ಅದು ಫೇವರ್ ಅಲ್ಲ, this is our duty ಅಂತ ಒಂದು ಸಲನೂ ಅನಿಸ್ತಿಲ್ವಲ್ಲ. ಯಾವಾಗಲೂ ವರ್ಷಕ್ಕೊಂದ್ಸಲ ತಾಜ್ ಹೋಟೆಲಲ್ಲಿ ಈ Federation of Indian Chamber of ಕಾಮರ್ಸ್ಗಳ ಜೊತೆ ನಾನು ಅಲ್ಲಿ ಹೇಳೋದು, ಮದ್ರಾಸ್ನಲ್ಲಿ ಇನ್ಕಮ್ ಟ್ಯಾಕ್ಸ್ ಅವ್ರ ಕಾನ್ಫರೆನ್ಸ್ ಬಂದಾಗ ಅಲ್ಲಿ ಮಾತನಾಡೋದು, that is different. ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ಜನರನ್ನು ಕರೆದು ಮಾತಾಡಿಸ್ಬೇಕು. ಚಿಂತಕರಿದ್ದಾರೆ, ಪ್ರಬುದ್ಧರಿದ್ದಾರೆ, ಎಲೆಮರೆಯ ಕಾಯಿ ಥರ ಇದ್ದಾರೆ. ಈ ಕೆಲಸವನ್ನು ಮಾಡಬೇಕಾಗಿತ್ತೇನೋ. I think you people are the better judge of it, not me. ಇದು ನನ್ನ ಅನಿಸಿಕೆ. ಯಾಕೆ ಮಾಡಲಿಲ್ಲ?
That is a very big question. ಏನೇ ಇರಲಿ ಸ್ನೇಹಿತರೆ, ಬಜೆಟ್ ಮಂಡನೆ ಮೊದಲು ಇಂದಿನ ಪರಿಸ್ಥಿತಿ ಹಿಂದೆ ಈ ಥರ ಇರಲಿಲ್ಲ. ಜಾಗತಿಕ ಸಮಸ್ಯೆಗಳು ಬಹಳ ಇದೆ. ಇವತ್ತು ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಸಂಘರ್ಷ, ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಸಂಘರ್ಷ, ಜಿಯೋ ಪೊಲಿಟಿಕಲ್ ಕಾನ್ಫ್ಲಿಕ್ಟ್ ಅಂತ ಕರಿತೀವಿ. ಭೌಗೋಳಿಕ ಜಾಗತಿಕ ಸಂಘರ್ಷಗಳೇನಿದೆ ಇದು ಜಿಯೋ ಎಕನಾಮಿಕ್ ಸಮಸ್ಯೆಗಳಾಗಿ ಪರಿವರ್ತಿಸಿಕೊಂಡಿವೆ. ಸಪ್ಲೈ ಚೈನ್ ಅಂದರೆ ಪೂರೈಕೆ ಸರಪಳಿ ತೀವ್ರವಾಗಿ ಕುಸಿದಿದೆ. ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಟ್ರೇಡ್ ಅಂದರೆ ಅಂತಾರಾಷ್ಟ್ರೀಯ ವ್ಯಾಪಾರ ಗಣನೀಯವಾಗಿ ಕೆಳಮಟ್ಟಕ್ಕೆ ಬಂದಿದೆ. ಎಲ್ಲ ಸರಕುಗಳ ಬೆಲೆ ಅಂದರೆ ಫುಡ್ ಕಮಾಡಿಟೀಸಿಂದ ಹಿಡಿದು ಎಲ್ಲ ಕಮಾಡಿಟಿಗಳ ಬೆಲೆ ಗಗನಕ್ಕೆ ಹೋಗಿದೆ. ಪರಿಣಾಮ ಏನಾಗಿದೆ ಅಂದರೆ ಅದನ್ನು ಕಂಟ್ರೋಲಿಗೆ ತರಬೇಕು ಅಂತ ಹೇಳಿ ಅಮೇರಿಕಾ ಸೇರಿದಂತೆ ಬಹುತೇಕ ರಾಷ್ಟ್ರಗಳು ಬಡ್ಡಿಯ ದರವನ್ನು ಏರಿಸಿವೆ. ತಮ್ಮಲ್ಲಿ ಹಿರಿಯ ಪತ್ರಕರ್ತೆ ಗೊತ್ತಿರ್ಬೋದು, 0.25% ಇತ್ತು ಅಮೇರಿಕಾದಲ್ಲಿ ಇಂಟ್ರೆಸ್ಟ್ ರೇಟ್, ಅದು 5.5%ಗೆ ಎತ್ತಿದ್ರು. ನಮ್ಮ ದೇಶಕ್ಕೆ 5.5 ಅಂದರೆ ನಥಿಂಗ್, ಅಮೇರಿಕಕ್ಕೆ 5.5% ಅಂದರೆ that is something extraordinary. ಈಗ ಅವರು ಇಳಿಸಿದ್ರೂ ಸಹ still it is around 4.5%. ಒಟ್ಟಿನಲ್ಲಿ ಹೇಳೋದಾದರೆ ಅಭಿವೃದ್ಧಿಗೊಂಡ ಶ್ರೀಮಂತ ರಾಷ್ಟ್ರಗಳು ಸೇರಿದಂತೆ ಜಗತ್ತು ಇಂದು ಆರ್ಥಿಕ ಹಿಂಜರಿತವನ್ನು ಎದುರಿಸ್ತಾ ಇದೆ. ಇದರ ಜೊತೆಯಲ್ಲಿ ಇನ್ನೊಂದು ಜಿಯೋ ಎಕನಾಮಿಕ್ ಚಾಲೆಂಜಸ್ ಅಂತ ಹೇಳಿದರೆ ಜಗತ್ತು ಜಾಗತೀಕರಣದಿಂದ ರಕ್ಷಣಾತ್ಮಕ ನೀತಿಯತ್ತ, ಅಂದರೆ ಗ್ಲೋಬಲೈಸೇಷನ್ನಿಂದ ಪ್ರೊಟೆಕ್ಷನಿಸಮ್ ಕಡೆ ವಾಲುತ್ತಾ ಇದೆ. ತಾವೇ ನೋಡಿದ್ದೀರಾ, ಇತ್ತೀಚೆಗೆ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ನನ್ನ ಸರಕುಗಳನ್ನು ನಿಮ್ಮ ದೇಶಕ್ಕೆ ನಾನು ಕಳಿಸ್ತೀನಿ, ನೀವು ಅದನ್ನು ಅಪೋಸ್ ಮಾಡಿದ್ರೆ 60% ಟ್ಯಾರಿಫ್ ಹಾಕ್ತೀನಿ ಅಂದರೆ. ಇದು ಫಸ್ಟ್ ಟೈಮ್ ನಾವು ಕೇಳ್ತಿರುವಂಥದ್ದು. ಇದು ಟ್ರೇಡ್ ವಾರಿಗೆ ಇಟ್ಕೊಳ್ಳುತ್ತೆ. ಇದರ ಪರಿಣಾಮ ಏನು ಅಂದರೆ ದೊಡ್ಡ ಸಮಸ್ಯೆ ಎಕನಾಮಿಕ್ ಅನ್ಸರ್ಟೈಂಟಿ ಅಂತ ಕರಿತೀವಿ. ಅಂದರೆ ಆರ್ಥಿಕ ಅನಿಶ್ಚಿತತೆ, ಇದು ದೊಡ್ಡ ಸವಾಲಾಗತ್ತೆ.